ನಮಸ್ತೆ ವೀಕ್ಷಕರೇ, ನಾವಿಂದು ಆ ಅಕ್ಷರದಿಂದ ಪ್ರಾರಂಭವಾಗುವ ಹೆಣ್ಣು ಮಕ್ಕಳ ಸುಂದರ ಆಧುನಿಕ ಹೆಸರುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯ ಹೆಸರು ಅದಿತಿ, ಅರ್ಥ ದೇವತೆಗಳ ತಾಯಿ. ಅನ್ವಿ, ಅರ್ಥ ದೇವಿ ಲಕ್ಷ್ಮಿ. ಅನನ್ಯ, ಅರ್ಥ ವಿಶಿಷ್ಟಳು. ಅನುಷ್ಕಾ, ಅರ್ಥ ಕೃಪೆ ಅಥವಾ ದಯೆ. ಅದ್ವಿಕ, ಅರ್ಥ ಅನನ್ಯಳು. ಅಹನ, ಅರ್ಥ ಬೆಳಗ್ಗೆ ಮತ್ತು ಪ್ರಭಾತ. ಅವ್ನಿ, ಅರ್ಥ ಭೂಮಿ. ಅಮೈರ, ಅರ್ಥ ಶಾಶ್ವತ ಸುಂದರಿ. ಆರಾಧ್ಯ, ಅರ್ಥ ಪೂಜ್ಯಳು. ಅಕ್ಷಿತ, ಅರ್ಥ ಅಕ್ಷಯ ಮತ್ತು ಶಾಶ್ವತ. ಅನಿಕ, ಅರ್ಥ ಕೃಪೆಯುಳ್ಳವಳು. ಅನೂಹ್ಯ, ಅರ್ಥ ದೇವಿಯ ಹೆಸರು. ಅರ್ಣವಿ, ಅರ್ಥ ಸಾಗರದಿಂದ ಹುಟ್ಟಿದವಳು. ಅದ್ವಿತ, ಅರ್ಥ ಒಂದೇ ಅಥವಾ ಅನನ್ಯಳು. ಅದ್ರಿಕ, ಅರ್ಥ ಬೆಟ್ಟ ಅಥವಾ ಪರ್ವತ. ಅಮೃತ. ಅಭಿಜ್ಞ, ಅರ್ಥ ಜ್ಞಾನವಂತಳು. ಅನ್ವಿತ, ಅರ್ಥ ಸಂಯೋಜಿತಳು. ಅಲೋಕ, ಅರ್ಥ ಬೆಳಕು. ಅಭಿದ, ಅರ್ಥ ಅಭಿವ್ಯಕ್ತಿ. ಅನಿಶ, ಅರ್ಥ ಶುದ್ಧಳು. ಅನುರಾಧ, ಅರ್ಥ ನಕ್ಷತ್ರದ ಹೆಸರು. ಅಶ್ವಿಕ, ಅರ್ಥ ವೇಗವಂತಳು. ಅದ್ವಯ, ಅರ್ಥ ದ್ವೈತವಿಲ್ಲದವಳು. ಅಕ್ಷರ, ಅರ್ಥ ಜ್ಞಾನ. ಅನಿಹ, ಅರ್ಥ ಆಸೆಯಿಲ್ಲದವಳು. ಅಮೂಲ್ಯ. ಆರ್ಯ, ಅರ್ಥ ಗೌರವಾನ್ವಿತಳು.
ಅಶ್ಮಿತ ಅರ್ಥ ಶಕ್ತಿ. ಅಭಿರಾಮಿ ಅರ್ಥ ದೇವಿ ಪಾರ್ವತಿ. ಅನ್ವೇಷ ಅರ್ಥ ಹುಡುಕಾಟ. ಅಶ್ವಿನಿ ಅರ್ಥ ನಕ್ಷತ್ರದ ಹೆಸರು. ಅನಘ ಅರ್ಥ ಪವಿತ್ರಳು. ಅದೃಶ್ಯ ಅರ್ಥ ದೇವಿಯ ಹೆಸರು. ಅನ್ವಿಕಾ ಅರ್ಥ ಶಕ್ತಿಯುತಳು. ಅಪರ್ಣ ದೇವಿ ಪಾರ್ವತಿ. ಅಮಿಷ ಅರ್ಥ ಶುದ್ಧತೆ. ಅದಿತ ಅರ್ಥ ಸ್ವತಂತ್ರಳು. ಅನ್ವಿಷ ಅರ್ಥ ಜ್ಞಾನ ಹುಡುಕುವವಳು. ಆರುಷಿ ಅರ್ಥ ಬೆಳಕು ಅಥವಾ ಕೆಂಪು ಕಿರಣ. ಅದ್ವಿಯ ಅರ್ಥ ವಿಶಿಷ್ಟಳು. ಆಶಿಕ ಅರ್ಥ ಪ್ರಿಯಳು. ಅನ್ಮೋಲ್ ಅರ್ಥ ಅಮೂಲ್ಯ. ಅಹಲ್ಯ ಅರ್ಥ ರಾಮಾಯಣದ ಪಾತ್ರದ ಹೆಸರು. ಅಕ್ಷಯ ಅರ್ಥ ಶಾಶ್ವತ. ಅಶ್ರಿತ ಅರ್ಥ ಆಶ್ರಯ ಪಡೆದವಳು. ಅನುಷಾ ಅರ್ಥ ಸುಂದರಿ. ಆರಿಣಿ ಅರ್ಥ ಬುದ್ಧಿವಂತಳು. ಅಮೋಘ ಅರ್ಥ ಅತ್ಯುತ್ತಮ. ಆದಿಶ್ರೀ ಅರ್ಥ ಶ್ರೇಷ್ಠ ದೇವಿ. ಅವಿಕ ಅರ್ಥ ಪ್ರೀತಿಯುತಳು. ಅಮೋದಿನಿ ಅರ್ಥ ಸಂತೋಷ ನೀಡುವವಳು. ಅರಿತ ಅರ್ಥ ಶುದ್ಧತೆ. ಅಕ್ಷಿತಿ ಅರ್ಥ ಭೂಮಿ. ಅದ್ವೈತ ಅದ್ವೈತ ಅರ್ಥ ಅನನ್ಯಳು. ಆರೋಹ ಅರ್ಥ ಏರಿಕೆ. ಅನ್ವಿತ ಅರ್ಥ ಅಳತೆ ಇಲ್ಲದವಳು. ಅಭಿರೂಪ ಅರ್ಥ ಸುಂದರಿ.
ಆರೋಹಿಣಿ ಅರ್ಥ ನಕ್ಷತ್ರ. ಅದಿಶ ಅರ್ಥ ದಿಕ್ಕು. ಅಭಯ ಅರ್ಥ ಭಯರಹಿತಳು. ಅನಘಿತ ಅರ್ಥ ಶುದ್ಧತೆ. ಅದ್ವಿತೀಯ ಅರ್ಥ ಅಪರೂಪ. ಅಮೃತಿಕ ಅರ್ಥ ಅಮೃತದಂತಿರುವವಳು. ಅರಣ್ಯ ಅರ್ಥ ಕಾಡಿನ ಸೌಂದರ್ಯ. ಅನನ್ಯತ ಅರ್ಥ ವಿಶಿಷ್ಟತೆ. ಅಭಿವಂದನ ಅರ್ಥ ವಂದನೆ. ಅನ್ವೀರ ಅರ್ಥ ಶಕ್ತಿಯುತಳು. ಅಭಿಜಿತ ಅರ್ಥ ವಿಜಯಶಾಲಿನಿ. ಅರಿಣ ಅರ್ಥ ಶುದ್ಧಳು. ಅದಿಶ್ಯ ಅರ್ಥ ದಿವ್ಯಳು. ಅಮೋಲಿಕ ಅರ್ಥ ಅಮೂಲ್ಯಳು. ಅಧಿಶ್ವಿಕ ಅರ್ಥ ದೇವಿಯ ಶಕ್ತಿ. ಅನ್ವೇಷಿಕ ಅರ್ಥ ಸಂಶೋಧಕಿ. ಅನುರೀತಿ ಅರ್ಥ ಲಯ. ಆರೋಷ ಅರ್ಥ ಪ್ರಕಾಶ. ಅಧಿಶ್ರ ಅರ್ಥ ಶ್ರೇಷ್ಠತೆ. ಅಭಿರಿತ ಅರ್ಥ ಪ್ರಿಯಳು. ಅಭಿರಾಧ ಅರ್ಥ ಪೂಜ್ಯಳು. ಅದ್ವಯಿತ್ರಿ ಅರ್ಥ ಅನನ್ಯಳು. ಅಮೋದಿಕ ಅರ್ಥ ಆನಂದದಾಯಕಳು. ಅಧಿಶ್ರಿತ ಅರ್ಥ ಆಶ್ರಯ ಪಡೆದವಳು. ಅಮೃತ ವರ್ಷಿಣಿ ಅರ್ಥ ಅಮೃತದಂತೆ ಹರಿಯುವವಳು. ಆದಿಶ್ರೀಯ ಅರ್ಥ ಶ್ರೇಷ್ಠ ಲಕ್ಷ್ಮಿ. ಅನ್ವಿಮ ಅರ್ಥ ಜ್ಞಾನಮಯ. ಆರಿಷ್ಮ ಅರ್ಥ ಶಕ್ತಿಯುತಳು. ಅನ್ವಿಮೈತ್ರಿ ಅರ್ಥ ಜ್ಞಾನ. ಅನ್ವಿದೀಪ ಅರ್ಥ ಜ್ಞಾನದೀಪ. ಅನ್ವಿಸ್ಮಿತ ಅರ್ಥ ಜ್ಞಾನದ ನಗು. ಆರೋಹಿಣ್ಯ ಅರ್ಥ ಉನ್ನತಿಗೆ ದಾರಿದೀಪ. ಅವ್ಯ ಅರ್ಥ ಶಕ್ತಿಯುತಳು. ಆಯು ಅರ್ಥ ಜೀವಶಕ್ತಿ. ಅನಿ ಅರ್ಥ ಕೃಪೆ. ಅನುಷಿ ಅರ್ಥ ಪ್ರಿಯಳು.
ಅಶಿ ಅರ್ಥ ಶುಭ. ಅನ್ವಿಗ ಅರ್ಥ ದೈವಿಕ ಶಕ್ತಿ. ಆರೋಹಿಣ್ಯ ಅರ್ಥ ಉನ್ನತಿಗೆ ದಾರಿದೀಪ. ಅದ್ವಯ ಪ್ರಭ ಅರ್ಥ ಅನನ್ಯ ಬೆಳಕು. ಆಕೃತಿ ಅರ್ಥ ಆಕಾರ ಅಥವಾ ರೂಪ. ಅನುಶ್ರೀ ಅರ್ಥ ಶ್ರೀಮಂತಿಕೆ ಅಥವಾ ಸಂಪತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.